1565ರ ಸೂರ್ಯೋದಯ. ದಕ್ಷಿಣ ಭಾರತದ ಆಕಾಶದಲ್ಲಿ ರಕ್ತದ ಬಣ್ಣ ಇತ್ತು. ಜಗತ್ತೇ ಅಚ್ಚರಿಯಿಂದ ನೋಡುತ್ತಿತ್ತು. ಚಿನ್ನದ ನಾಣ್ಯಗಳು ರಸ್ತೆಯಲ್ಲಿ ಮಾರಾಟವಾಗುತ್ತಿದ್ದ ವಿಜಯನಗರ ಸಾಮ್ರಾಜ್ಯ ಕೇವಲ 24 ಗಂಟೆಗಳಲ್ಲಿ ಸ್ಮಶಾನವಾಗಿ ಹೇಗೆ ಬದಲಾಯಿತು? ಇತಿಹಾಸಕಾರರು ಹೇಳುತ್ತಾರೆ, ವಿಜಯನಗರ ಸೋತದ್ದು ಯುದ್ಧ ಭೂಮಿಯಲ್ಲ, ಬದಲಿಗೆ ಅರಮನೆ ಒಳಗಿನ ನಿರ್ಧಾರಗಳಲ್ಲಿ. ಒಂದು ಸಾಮ್ರಾಜ್ಯ ಅಷ್ಟು ಎತ್ತರಕ್ಕೆ ಬೆಳೆದು ಅಷ್ಟು ಬೇಗ ನೆಲಸಮವಾಗಲು ಸಾಧ್ಯವೇ? ಇದು ಕೇವಲ ಸೋಲಿನ ಕಥೆಯಲ್ಲ, ಇದು ಅತಿಯಾದ ಆತ್ಮವಿಶ್ವಾಸ ಮತ್ತು ನಂಬಿಕೆ ದ್ರೋಹದ ಎಚ್ಚರಿಕೆ. ಹದಿಹರೆಯದ 16ನೇ ಶತಮಾನದಲ್ಲಿ ವಿಜಯನಗರ ಅಂದ್ರೆ ಅದು ಒಂದು ಕೇವಲ ಪ್ರದೇಶವಾಗಿರಲಿಲ್ಲ, ಅದು ಇಡೀ ವಿಶ್ವದ ಶ್ರೀಮಂತಿಕೆಗೆ ಸಾಕ್ಷಿಯಾಗಿತ್ತು. ಅತ್ಯಾಧುನಿಕ ನೀರಾವರಿ ವ್ಯವಸ್ಥೆ, ಲಕ್ಷಾಂತರ ಸೈನಿಕರ ಬೃಹತ್ ಸೇನೆ ಮತ್ತು ಸಾಗರೋತ್ತರ ವ್ಯಾಪಾರ. ಹಂಪಿಯ ಮಾರುಕಟ್ಟೆಯಲ್ಲಿ ವಜ್ರಗಳನ್ನು ತಕ್ಕಡಿಯಲ್ಲಿ ಅಳೆಯಲಾಗುತ್ತಿತ್ತು. ಆದರೆ ಈ ಅದಮ್ಯ ಸಂಪತ್ತೇ ಶತ್ರುಗಳ ಕಣ್ಣು ಕುಕ್ಕುವಂತೆ ಮಾಡಿತು. ವಿಜಯನಗರದ ಬಳಿ ಶಕ್ತಿ ಇತ್ತು, ಆದರೆ ಆ ಶಕ್ತಿಯ ಸುತ್ತಲೂ ಅಹಂಕಾರದ ಗೋಡೆ ಬೆಳೆಯುತ್ತಿತ್ತು. ಪರ್ಷಿಯನ್ ರಾಯಭಾರಿ ಅಬ್ದುಲ್ ರಜಾಕ್ ಮತ್ತು ಪೋರ್ಚುಗೀಸ್ ಪ್ರವಾಸಿ ಡೊಮಿಂಗೋ ಪೇಸ್ ಅವರ ಕಣ್ಣಾರೆ ಕಂಡ ಸತ್ಯಗಳನ್ನು ಹೀಗೆ ಹೇಳಬಹುದು. ಅಬ್ದುಲ್ ರಜಾಕ್ ಬರೆಯುತ್ತಾನೆ, ನಾನು ಇಡೀ ಜಗತ್ತನ್ನು ಸುತ್ತಿದ್ದೇನೋ ನಿಜ, ಆದರೆ ವಿಜಯನಗರದಂಥ ವೈಭವವನ್ನು ಜಗತ್ತಿನ ಕಣ್ಣುಗಳು ನೋಡಿಲ್ಲ, ಕಿವಿಗಳು ಕೇಳಿಲ್ಲ. ಅಲ್ಲಿನ ಮಾರುಕಟ್ಟೆಯಲ್ಲಿ ಮುತ್ತುರತ್ನಗಳನ್ನು ಧಾನ್ಯಗಳಂತೆ ರಾಶಿ ಹಾಕಿ ಮಾರುತ್ತಿದ್ದರು. ಪೋರ್ಚುಗೀಸ್ ಪ್ರವಾಸಿ ಪೇಸ್ ಪ್ರಕಾರ ರೋಮ್ ನಗರಕ್ಕಿಂತಲೂ ದೊಡ್ಡದಾದ, ಅದಕ್ಕಿಂತಲೂ ಸುಂದರವಾದ ನಗರವಿದು. ಅರಮನೆಯ ಗೋಡೆಗಳಿಗೆ ಚಿನ್ನದ ಪತ್ರಗಳನ್ನು ಹಚ್ಚಲಾಗಿತ್ತು ಅಂದರೆ ಅದರ ಐಶ್ವರ್ಯ ಎಷ್ಟಿರಬೇಡ ಅಂತಾರೆ. ತಾಳಿಕೋಟೆ ಅಥವಾ ರಕ್ಕಸ ತಂಗಡಿ ಎಂಬ ಸ್ಥಳ. ಒಂದು ಕಡೆ ರಾಮರಾಯನ ನೇತೃತ್ವದ ವಿಜಯನಗರದ ಬೃಹತ್ ಸೇನೆ, ಮತ್ತೊಂದು ಕಡೆ ಬಿಜಾಪುರ, ಅಹಮದ್ನಗರ, ಗೋಲ್ಕೊಂಡ ಮತ್ತು ಬೀದರ್ನ ಸುಲ್ತಾನರ ಒಕ್ಕೂಟ. ಸಂಖ್ಯೆಯ ಲೆಕ್ಕಾಚಾರದಲ್ಲಿ ವಿಜಯನಗರವೇ ಮೇಲಿತ್ತು. ರಾಮರಾಯನ ಬಳಿ ಅತ್ಯಂತ ಶಕ್ತಿಶಾಲಿ ಆನೆಪಡೆ ಇತ್ತು. ಆದರೆ ಸುಲ್ತಾನರ ಬಳಿ ಇದ್ದದ್ದು ಫಿರಂಗಿಗಳು. ಸುಲ್ತಾನರು ಒಂದಾಗಲು ಸಾಧ್ಯವೇ ಇಲ್ಲ ಎಂಬ ರಾಮರಾಯನ ಲೆಕ್ಕಾಚಾರ ಮೊದಲ ಬಾರಿಗೆ ತಪ್ಪಾಯಿತು. ವೈರತ್ವ ಮೆರೆತು ಸುಲ್ತಾನರು ಧರ್ಮದ ಹೆಸರಿನಲ್ಲಿ ಕೈ ಜೋಡಿಸಿದ್ದರು. ಜನವರಿ 23, 1565 ಚಳಿಗಾಲದ ಆ ಬೆಳಗಿನ ಜಾವ ಕೃಷ್ಣಾ ನದಿಯ ದಂಡೆ ಸಾಕ್ಷಿಯಾದದ್ದು ಒಂದು ಮಹಾ ಸಂಗ್ರಾಮಕ್ಕೆ. ವಿಜಯನಗರದ ಸೈನ್ಯ ಕೇವಲ ಸೈನ್ಯವಾಗಿರಲಿಲ್ಲ, ಅದು ಒಂದು ಸುನಾಮಿಯಂತೆ ಇತ್ತು. ಲಕ್ಷಾಂತರ ಪದಾತಿ ದಳ, ಸಾವಿರಾರು ಆನೆಗಳು ಮತ್ತು ಅಜೇಯ ಅಶ್ವದಳ. ರಾಮರಾಯನ ಸೈನ್ಯದ ಬಲ ಕಂಡು ಸುಲ್ತಾನರ ಎದೆಯಲ್ಲಿ ನಡುಕ ಹುಟ್ಟಿತ್ತು. ಮೊದಲ ಕೆಲವು ಗಂಟೆಗಳಲ್ಲಿ ವಿಜಯನಗರದ ಕೈ ಮೇಲಾಗಿತ್ತು. ಸುಲ್ತಾನರ ಫಿರಂಗಿ ಗುಂಡುಗಳು ವಿಜಯನಗರದ ಆನೆಪಡೆಯನ್ನು ಚದುರಿಸಲು ಪ್ರಯತ್ನಿಸಿದರು. ಕನ್ನಡಿಗರ ಶೌರ್ಯದ ಮುಂದೆ ಅವು ಮಂಕಾಗಿದ್ದವು. ರಣರಂಗದಲ್ಲಿ ಶತ್ರುಗಳ ಶವಗಳ ರಾಶಿ ಬೀಳುತ್ತಿತ್ತು. ಆದರೆ ಇಲ್ಲಿ ಒಂದು ದೊಡ್ಡ ತಿರುವು ಇತ್ತು. ಸುಲ್ತಾನರು ಕೇವಲ ಕತ್ತಿಗಳಿಂದ ಯುದ್ಧ ಮಾಡುತ್ತಿರಲಿಲ್ಲ, ಅವರು ಒಂದು ಕುತಂತ್ರದ ಬಲೆ ಹೆಣೆದಿದ್ದರು. ವಿಜಯನಗರದ ಸೈನ್ಯ ನದಿಯನ್ನು ದಾಟುವ ತನಕ ಕಾಯ್ದು ನಂತರ ಒಟ್ಟಾಗಿ ದಾಳಿ ಮಾಡುವ ಪ್ಲಾನ್ ಅವರದಾಗಿತ್ತು. ಅತಿಯಾದ ಆತ್ಮವಿಶ್ವಾಸದಲ್ಲಿದ್ದ ರಾಮರಾಯ ಶತ್ರುವಿನ ಈ ಗುಪ್ತ ತಂತ್ರವನ್ನು ಗಮನಿಸಲಿಲ್ಲ. ಬಿಸಿಲು ಏರುತ್ತಿದ್ದಂತೆ ಯುದ್ಧದ ಕಾವು ಹೆಚ್ಚಾಯಿತು. ಧೂಳು, ಮಣ್ಣು ಆಕಾಶವನ್ನು ಮುಚ್ಚಿದ್ದವು. ಯಾರು ಯಾರನ್ನು ಕೊಲ್ಲುತ್ತಿದ್ದಾರೆ ಎಂದು ತಿಳಿಯದ ಪರಿಸ್ಥಿತಿ.
ಆ ಹೊತ್ತಿನಲ್ಲಿ ಇತಿಹಾಸವೇ ಕಂಡರಿಯದ ಆ ಒಂದು ಘಟನೆ ನಡೆಯಿತು. ವಿಜಯನಗರದ ಸೈನ್ಯದ ಒಂದು ಭಾಗ ಇದ್ದಕ್ಕಿದ್ದಂತೆ ಯುದ್ಧ ಮಾಡುವುದನ್ನು ನಿಲ್ಲಿಸಿತು. ಯಾಕೆ ಗೊತ್ತಾ? ಆ ನಂಬಿಕಸ್ಥ ಸೇನಾಪತಿಗಳು ಶತ್ರುವಿನ ಜೊತೆ ರಹಸ್ಯ ಒಪ್ಪಂದ ಮಾಡಿಕೊಂಡಿದ್ದರು. ಯುದ್ಧ ಸಮಬಲವಾಗಿ ಸಾಗುತ್ತಿತ್ತು. ವಿಜಯನಗರ ಗೆಲ್ಲುವ ಎಲ್ಲಾ ಸಾಧ್ಯತೆಗಳು ಇದ್ದವು. ಆದರೆ ಇತಿಹಾಸದ ಹಾದಿ ಬದಲಾಗಿದ್ದು ಆ ಒಂದು ಕ್ಷಣದಲ್ಲಿ. ವಿಜಯನಗರದ ಸೇನೆಯಲ್ಲಿ ನಂಬಿಕಸ್ಥರಾಗಿದ್ದ ಇಬ್ಬರು ಮುಸ್ಲಿಂ ಸೇನಾಪತಿಗಳು ಗಿಲಾನಿ ಸಹೋದರರು. ಸಾವಿರಾರು ಸೈನಿಕರ ನಾಯಕತ್ವ ವಹಿಸಿದ್ದ ಗಿಲಾನಿ ಸಹೋದರರು ಯುದ್ಧದ ಅತ್ಯಂತ ನಿರ್ಣಾಯಕ ಘಟ್ಟದಲ್ಲಿ ತಮ್ಮ ನಿಷ್ಠೆಯನ್ನು ಬದಲಿಸಿದರು. ಸ್ವಂತ ಸೈನ್ಯದ ಮೇಲೆ ದಾಳಿ ಮಾಡಿದರು. ಈ ಆಕಸ್ಮಿಕ ನಂಬಿಕೆ ದ್ರೋಹ ವಿಜಯನಗರದ ಸೈನಿಕರಲ್ಲಿ ಗೊಂದಲ ಮೂಡಿಸಿತು. ಸೇನೆ ಚೆಲ್ಲಾಪಿಲ್ಲಿಯಾಯಿತು. ನಾಯಕ ರಾಮರಾಯ ಶತ್ರುಗಳ ಕೈಗೆ ಸಿಕ್ಕಿಬಿದ್ದರು. ರಾಮರಾಯ ಒಬ್ಬ ಅದ್ಭುತ ರಾಜತಾಂತ್ರಿಕ. ಆದರೆ ಅತಿಯಾದ ಆತ್ಮವಿಶ್ವಾಸ ಅವನನ್ನು ಕುರುಡಾಗಿಸಿತ್ತು. ನೆರೆಯ ಸುಲ್ತಾನರ ನಡುವೆ ಜಗಳ ಹಚ್ಚಿ ಲಾಭ ಪಡೆಯುವ ಅವನ ನೀತಿ ಕೊನೆಗೆ ಅವನಿಗೆ ಮುಳುವಾಯಿತು. ರಾಮರಾಯನ ಶಿರಚ್ಛೇದವಾಯಿತು. ನಾಯಕನಿಲ್ಲದ ಸೇನೆ ದಿಕ್ಕುಪಾಲಾಗಿ ಓಡಿತು. ಆದರೆ ನಿಜವಾದ ಕ್ರೌರ್ಯ ನಡೆದಿದ್ದು ಯುದ್ಧದ ನಂತರ. ಹಂಪಿಯ ಮೇಲೆ ಸತತವಾಗಿ 5 ತಿಂಗಳ ಕಾಲ ನಡೆದ ಲೂಟಿ ಮತ್ತು ಹತ್ಯಾಕಾಂಡ ಜಗತ್ತಿನ ಇತಿಹಾಸದಲ್ಲಿ ಅತ್ಯಂತ ಭೀಕರವಾದದ್ದು. ಕಲ್ಲಿನ ಕೆತ್ತನೆಗಳನ್ನು ಸುತ್ತಿಗೆಯಿಂದ ಪುಡಿ ಮಾಡಲಾಯಿತು. ಬೆಂಕಿಯ ಜ್ವಾಲೆ ಹಂಪಿಯ ವೈಭವವನ್ನು ಬೂದಿ ಮಾಡಿತು. ಸಾವಿರಾರು ಸೈನಿಕರು ತಮ್ಮ ರಕ್ತವನ್ನು ಹರಿಸಿ ತಾಯ್ನಾಡನ್ನು ಉಳಿಸಲು ಹೋರಾಡುತ್ತಿದ್ದರೆ ಬೆನ್ನ ಹಿಂದೆ ನಿಂತವರೇ ಚೂರಿ ಹಾಕುತ್ತಾರೆ ಎಂದು ಯಾರೂ ಊಹಿಸಿರಲಿಲ್ಲ. ವಿಜಯನಗರ ಅಂದು ಶತ್ರುವಿನ ಕತ್ತಿಗೆ ಸೋಲಲಿಲ್ಲ. ತನ್ನವರೇ ಮಾಡಿದ ವಿಶ್ವಾಸಘಾತಕ್ಕೆ ಬಲಿಯಾಯಿತು. ನಂಬಿಕೆ ಸತ್ತ ದಿನವೇ ಆ ಸಾಮ್ರಾಜ್ಯದ ಹಣೆಬರ ಬರೆಯಲ್ಪಟ್ಟಿತ್ತು. ಯುದ್ಧಭೂಮಿಯಲ್ಲಿ ರಾಮರಾಯನ ಶಿರಚ್ಛೇದವಾದ ಸುದ್ದಿ ಕಾಡ್ಗಿಚ್ಚಿನಂತೆ ಹರಡಿತು. ಸುಲ್ತಾನರು ಹಂಪಿಯ ಒಳಗೆ ನುಗ್ಗಿದಾಗ ಅಲ್ಲಿನ ಪರಿಸ್ಥಿತಿ ಹೇಗಿತ್ತು ಗೊತ್ತಾ? ಇಡೀ ನಗರ ಆಕ್ರಂದನದಲ್ಲಿ ಮುಳುಗಿತ್ತು. ಅರಮನೆಯ ಸ್ತ್ರೀಯರು, ಮಕ್ಕಳು, ಹಿರಿಯರು ಎಲ್ಲರೂ ಪ್ರಾಣ ಉಳಿಸಿಕೊಳ್ಳಲು ದಿಕ್ಕುಪಾಲಾಗಿ ಓಡುತ್ತಿದ್ದರು. ವಿಜಯನಗರದ ವೈಭವಕ್ಕೆ ಸಾಕ್ಷಿಯಾಗಿದ್ದ ಪ್ರತಿ ಕೆತ್ತನೆಯು ರಕ್ತದಲ್ಲಿ ಮಿಂದಿದ್ದವು. ಕೇವಲ ಹಣಕ್ಕಾಗಿ ಅಲ್ಲ, ಒಂದು ಸಂಸ್ಕೃತಿಯನ್ನು ಅಳಿಸಿಹಾಕಲು ಹಂಪಿಯನ್ನು 5 ತಿಂಗಳ ಕಾಲ ದಹಿಸಲಾಯಿತು. ನೀವು ಇವತ್ತು ಹಂಪಿಗೆ ಹೋದರೆ ಸುಟ್ಟು ಹೋದ ಕಲ್ಲುಗಳ ಕಪ್ಪು ಬಣ್ಣ ಇಂದಿಗೂ ಆ ಕರಾಳ ರಾತ್ರಿಯ ಕಥೆಯನ್ನು ಹೇಳುತ್ತವೆ. ವಿಜಯನಗರ ಕೇವಲ ಒಂದು ಯುದ್ಧದಲ್ಲಿ ಸೋಲಲಿಲ್ಲ. ಅದು ಸೋತದ್ದು ಒಳಗಿನ ದ್ರೋಹಕ್ಕೆ ಮತ್ತು ಶತ್ರುವಿನ ಕಡೆಗಣಿಸಿದ ಅಹಂಕಾರಕ್ಕೆ. ಇಂದು ನಾವು ನೋಡುವ ಹಂಪಿಯ ಅವಶೇಷಗಳು ಕೇವಲ ಪ್ರವಾಸಿ ತಾಣಗಳಲ್ಲ, ಅವು ನಮಗೊಂದು ಪಾಠ. ಒಳಜಗಳ ಮತ್ತು ನಂಬಿಕೆ ದ್ರೋಹ ಇದ್ದಲ್ಲಿ ಎಂತಹ ದೊಡ್ಡ ಸಾಮ್ರಾಜ್ಯವಾದರೂ ಮಣ್ಣು ಪಾಲಾಗುತ್ತದೆ ಎಂಬುದಕ್ಕೆ ಈ ಮೌನ ಕಲ್ಲುಗಳೇ ಸಾಕ್ಷಿ. ಇತಿಹಾಸ ಕೇವಲ ಕಥೆಯಲ್ಲ, ಅದು ಭವಿಷ್ಯಕ್ಕೆ ನೀಡುವ ಎಚ್ಚರಿಕೆ. 5 ತಿಂಗಳ ಕಾಲ ಹಂಪಿ ಸುಟ್ಟು ಬೂದಿಯಾಗುತ್ತಿತ್ತು. ಅವರು ಕೇವಲ ಕಲ್ಲುಗಳನ್ನು ಪುಡಿ ಮಾಡಲಿಲ್ಲ, ಅವರು ಕನ್ನಡಿಗರ ಹೆಮ್ಮೆಯನ್ನು ಪುಡಿ ಮಾಡಿದ್ದರು. ಕೃಷ್ಣದೇವರಾಯ ಬೆಳೆಸಿದ ಕಲೆ, ಸಾಹಿತ್ಯ, ಸಂಸ್ಕೃತಿ ಎಲ್ಲವೂ ರಕ್ತದ ಹೊಳೆಯಲ್ಲಿ ಹರಿದು ಹೋದವು. ಇಂದಿಗೂ ಹಂಪಿಯ ಕಲ್ಲುಗಳನ್ನು ಮುಟ್ಟಿ ನೋಡಿದರೆ ಅಲ್ಲಿ ನಡೆದ ಆಕ್ರಂದನ ನಮಗೆ ಕೇಳಿಸಿದಂತಾಗುತ್ತದೆ. ಹಂಪಿ ಎಂದರೆ ಇಂದು ಕೇವಲ ಹಾಳು ಕೊಂಪೆಯಲ್ಲ, ಅದು ಹರಿದು ಹೋದ ಕನ್ನಡಿಗರ ಇತಿಹಾಸದ ಒಂದು ಪುಟ. ಇತಿಹಾಸ ಅಂದ್ರೆ ಕೇವಲ ಸತ್ತವರ ಕಥೆಯಲ್ಲ, ಅದು ಬದುಕಿರುವ ನಮಗೆ ಒಂದು ದೊಡ್ಡ ಎಚ್ಚರಿಕೆ. ನಿಮ್ಮ ಬೆನ್ನ ಹಿಂದೆ ಯಾರು ನಿಂತಿದ್ದಾರೆ ಎಂಬುದು ನಿಮ್ಮ ಮುಂದೆ ಯಾರು ನಿಂತಿದ್ದಾರೆ ಎಂಬುದಕ್ಕಿಂತ ಹೆಚ್ಚು ಮುಖ್ಯ.